ಕಾಕೋಟುಪರಂಬು ಗ್ರಾಮ ಪಂಚಾಯಿತಿಯ ಕಡಂಗಮೂರೂರು ಗ್ರಾಮದ ನಾಪೋಕ್ಲು-ವಿರಾಜಪೇಟೆ ಮುಖ್ಯ ರಸ್ತೆ ಜಲಾವೃತಗೊಂಡು ಪ್ರವಾಹ ಪರಿಸ್ಥಿತಿ ಏರ್ಪಟ್ಟಿದ್ದ ಕುರಿತು ಚಿತ್ತಾರದಲ್ಲಿ ಗುರುವಾರ ವರದಿ ಪ್ರಸಾರವಾಗಿತ್ತು. ಸಾರ್ವಜನಿಕರು ಹಾಗೂ ವಾಹನ ಸವಾರರ ಪರದಾಟವನ್ನು ಅಧಿಕಾರಿಗಳ ಗಮನಕ್ಕೆ ತರುವ ಪ್ರಯತ್ನ ಮಾಡಿತ್ತು. ಇದೀಗ ಗ್ರಾಮ ಪಂಚಾಯತ್ ಮತ್ತು ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ದೌಡಾಯಿಸಿದ್ದು, ಪರಿಶೀಲಿಸುವ ಜೊತೆಗೆ ಸ್ಥಳೀಯರ ಸಮಸ್ಯೆಯನ್ನು ಆಲಿಸಿದರು. ಕಾಕೋಟುಪರಂಬು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಂಜುಳಾ ಖುದ್ದು ಸ್ಥಳ ಪರಿಶೀಲನೆ ನಡೆಸಿದರು. ಗ್ರಾಮಸ್ಥ ರಂಜಿ ಪೂಣಚ್ಚ ಮತ್ತಿತರರು ಸಮಸ್ಯೆಗಳನ್ನು ವಿವರವಾಗಿ ಅಧಿಕಾರಿಗಳ ಮುಂದಿಟ್ಟರು. ಚರಂಡಿ ಸರಿಪಡಿಸುವುದಾಗಿ ಪಿಡಿಒ ಭರವಸೆ ನೀಡಿದರು.
ಜಿಲ್ಲಾ ಪಂಚಾಯತಿ ಕಡೆಯಿಂದ ಗ್ರೇ ವಾಟರ್ ಮ್ಯಾನೇಜ್ಮೆಂಟ್ ಇಂದ ಆಗುತ್ತೆ. ಇದು ನೋಡ್ಕೊಂಡು ಹೋಗಿದ್ದಾರೆ. ಆಗ ಇದು ನೀವು ರೆಡಿ ಮಾಡಿಕೊಟ್ರೆ ಸರಿ.
ಯಾವುದು ಇದನ್ನ? ಅದು ನೀವು ಮಾಡ್ತೀರಾ?
ನಾವು ಮಾಡ್ಕೊಳ್ತೀವಿ.
ಅಲ್ಲ, ಇಲ್ಲಿ ನೀರೇ ಮುಂದಕ್ಕೆ ಹೋಗ್ತಾ ಇಲ್ವಲ್ಲ?
ಅಲ್ಲ ಮೇಡಮ್,
ಸರ್, ಇಲ್ಲಿಂದ ಅಲ್ಲಿ ತನಕ ಚರಂಡಿ ಮಾಡಿ.
ಚರಂಡಿ ಇದೆ, ಆದರೂ ನಿಲ್ತಾ ಇದೆ. ಅಲ್ಲಿ ಮುಂದ್ಗಡೆ ಬ್ಲಾಕ್ ಆಗ್ತಾ ಇದೆ. ಮುಂದ್ಗಡೆ ಅಲ್ಲೊಂದು ಕಲ್ವರ್ಟ್ ಇದೆಯಲ್ಲ, ಗೇಟ್ ಇದೆಯಲ್ಲ, ಅಲ್ಲಿ ಬ್ಲಾಕ್ ಆಗ್ತಾ ಇದೆ. ಆ ಕಲ್ವರ್ಟ್ ರೀಕನ್ಸ್ಟ್ರಕ್ಷನ್ ಮಾಡಬೇಕು. ಆದರೆ ಬರೀ JCBನಲ್ಲಿ ಹಳ್ಳ ಮಾಡಿಬಿಟ್ರೆ ಹೊರ್ಟೋಗುತ್ತೆ ನೀರು.
JCB ಕೆಲಸ ಅದು ಬೇಕಾದ್ರೆ ನಾವು ಕ್ಲೀನ್ ಮಾಡ್ಕೊಳ್ತೀವಿ. ನೀವು ಇದನ್ನ ಮಾಡ್ಕೊಡಿ ನಮಗೆ ಮೋರಿ.
ಮಾಡೋಣ ಬಿಡಿ.
ಅದು ನಾವು ಬೇಕಾದ್ರೆ ಮಾಡ್ಕೊಳ್ತೀವಿ.
ಅಲ್ಲ, ಇದನ್ನ ಮಾಡಿದ್ರೆ ಅಲ್ಲಿ ನೀರು ಇಲ್ಲಿಗೆ ಬರುತ್ತೆ ಅಷ್ಟೇ. ಇಲ್ಲಿ ಮುಂದಕ್ಕೆ ಹೋಗೋದು ಅವ್ರಿಗೆ ಬೇಕಾಗಿರೋದು.
ನಮಗೆ ಮೇನ್ ಅಂಗನವಾಡಿದು ಪ್ರಾಬ್ಲಮ್ ಅಲ್ಲಿ.
ಅದೇ, ಅಲ್ಲೇ ಆಗಲಿ, ಇಲ್ಲಿಂದ ಇಲ್ಲಿಗೆ ಬರುತ್ತೆ, ಅಲ್ಲೇ ನಿಂತ್ಕೊಳ್ಳುತ್ತೆ.
ಅಲ್ಲಿ ಇಲ್ಲಿ ಮೋರಿ ಮಾಡಿ ಪ್ರಯೋಜನ ಇಲ್ಲ ಮೇಡಮ್. ಈ ವಾಟರ್ ಲೆವೆಲ್, ನೀವು ವಾಟರ್ ಲೆವೆಲ್ ತಗೊಂಡು ಹೋಗದೆ ಇಲ್ಲಿ ಮೋರಿ ಮಾಡಿ ಪ್ರಯೋಜನ ಇಲ್ಲ. ನೀರೆಲ್ಲಿ ಹೋಗೋದು?
ಜಿಲ್ಲಾ ಪಂಚಾಯತಿ ಕಡೆಯಿಂದ.
ಎಲ್ಲ ಸ್ಟಾಗ್ನೆಂಟ್ ಆಯ್ತದಲ್ಲ ಮೇಡಮ್. ಸ್ಟಾಗ್ನೆಂಟ್ ಆದ್ರೆ ಅಲ್ಲಿ ಹೋಗೋದೇ ಇಲ್ಲಲ್ಲ, ಮುಂದಕ್ಕೆ ಮೂವೇ ಆಗಲ್ಲ.
ಈಗ ಹೆಂಗಿದೆ ಹಂಗೆ ಆಗುತ್ತೆ. ಹೊಸ ಮೋರಿ
ಏನಿದೆ ಇದೇ ವ್ಯವಸ್ಥೆ ಆಗೋದು ಮೋರಿ ಮಾಡಿದ್ರೆ. ಅಲ್ಲಿ ಇಲ್ಲ ಅಂದ್ರೆ ಅಲ್ಲಿ ಆಲ್ರೆಡಿ ಮೋರಿ ಇದೆ, ಆ ಮೋರಿನ, ಎಕ್ಸಿಸ್ಟಿಂಗ್ ಮೋರಿನ ಕ್ಲಿಯರ್ ಮಾಡುವಂಥ ವ್ಯವಸ್ಥೆ ಆದರೆ.
ಜಲಾವೃತಗೊಂಡಿದ್ದ ರಸ್ತೆ ಲೋಕೋಪಯೋಗಿ ಇಲಾಖೆ ವ್ಯಾಪ್ತಿಗೆ ಬರೋದಿಲ್ಲ. ಅದನ್ನ ಗ್ರಾಮ ಪಂಚಾಯಿತಿಯವರೇ ಸರಿಪಡಿಸಬೇಕೆಂದು ಎಡಬ್ಲ್ಯೂ ಲಿಂಗರಾಜು ಹೇಳಿದರು. ರಸ್ತೆ ಬದಿ ಕಾಡು ಕಡಿಯುವಂತೆ ತೋಟದ ಮಾಲೀಕರಿಗೆ ನೋಟಿಸ್ ನೀಡೋದಾಗಿ ತಿಳಿಸಿದರು.
ಏನು ಈ ತೋಟದ ಮಾಲೀಕರು ಈ ಬೇಲಿ ಕಡಿದು ರೋಡ್ಗೆ ಹಾಕಿದ್ದಾರೆ, ಅದ್ರ ಬಗ್ಗೆ ಅವ್ರಿಗೆ ನೋಟಿಸ್ ಕೊಡ್ತೀವಿ. ಇದಲ್ಲದೆ ಇದೇನು ನೀರು ನಿಲ್ತಾ ಇದೆ, ಇದಕ್ಕೆ ಶಾಶ್ವತ ಪರಿಹಾರ ಮಾಡಲಿಕ್ಕೆ ಏನು ಮಾಡಬೇಕು ಅನ್ನೋದನ್ನು ಪಂಚಾಯತ್ ಜೊತೆ ಡಿಸ್ಕಸ್ ಮಾಡಿ, ಇಲ್ಲಿ ಆ್ಯಕ್ಚುಯಲ್ ಪ್ರಾಬ್ಲಮ್ ಏನಿದೆ ಅನ್ನೋದನ್ನು ನೋಡಿ, ಅವ್ರ ಗೈಡೆನ್ಸಲ್ಲಿ ನಾವು ಒಂದು ಎಸ್ಟಿಮೇಟ್ ಮಾಡಿ ತಡೆ ಆಗ್ತಾ ಇರೋದು ರಸ್ತೆ ನಮ್ಮ ಲೋಕೋಪಯೋಗಿ ಇಲಾಖೆ ವ್ಯಾಪ್ತಿಗೆ ಬರೋದಿಲ್ಲ. ಅದು ಜಿಲ್ಲಾ ಪಂಚಾಯತ್ ವ್ಯಾಪ್ತಿ, ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂಥ ಕಲ್ವರ್ಟು. ಅದನ್ನು ಮರು ನಿರ್ಮಾಣ ಮಾಡಿ ದೊಡ್ಡದಾಗಿ ಮಾಡ್ಕಂದ್ರೆ ನೀರು ಇಲ್ಲಿಂದ ಹೋಗುತ್ತೆ. ನಮ್ಮ ರಸ್ತೆ ಅಕ್ಕಪಕ್ಕದಲ್ಲಿ ಅಲ್ಲೂ ಅಬ್ಸ್ಟ್ರಕ್ಷನ್ ಇಲ್ಲ, ಅದು ಜಿಲ್ಲಾ ಪಂಚಾಯತ್ ರಸ್ತೆ.
ಕಾಕಡಪರಂಬು ಗ್ರಾಮ ಪಂಚಾಯಿತಿ, ಕಡಂಗಮೂರು. ಇಲ್ಲಿ ಹೆಚ್ಚು ಕಮ್ಮಿ ಇದೊಂದು 20 ವರ್ಷದಿಂದ ಸಮಸ್ಯೆ ಆಗಿದೆ. ಮುಂಚೆ ಒಂದು 10 ವರ್ಷದ ಹಿಂದೆ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಇದೊಂದು ಅವೈಜ್ಞಾನಿಕ ಕಾಮಗಾರಿ ಆಗಿದೆ. ಯಾರೋ ಗುತ್ತಿಗೆದಾರರು, ಹೊರಗಡೆಯಿಂದ ಬಂದ ಗುತ್ತಿಗೆದಾರರು ಏನೋ ಒಂದು ಇಲ್ಲಿ ಎಷ್ಟು ಡೆಪ್ತ್ ಮಾಡೋ ಅವಶ್ಯಕತೆ ಇಲ್ಲ, ಅವರೇನೋ 20 ಅಡಿ ಡೆಪ್ತ್ ಮಾಡಿ ಇಲ್ಲಿ ಈಗ ನೀರು ನಿಲ್ಲೋ ವ್ಯವಸ್ಥೆ ಆಗಿದೆ. ಹಾಗಾಗಿ ಈ ನೀರು ಕೆಳಗಡೆ ಹೋಯ್ತಾ ಇಲ್ಲ, ಅಲ್ಲೇ ಎಲ್ಲ ನಿಂತು ಕೊಳೆತು ಗಬ್ಬು ನಾರುವಂಥ ಪರಿಸ್ಥಿತಿ ನಮ್ಮ ಊರಿನಲ್ಲಿ ನಿರ್ಮಾಣವಾಗಿದೆ. ಮತ್ತು ಇನ್ನೊಂದೇನೆಂದರೆ, ನಮ್ಮ ಕಾಕಡಪರಂಬು ವ್ಯಾಪ್ತಿಗೆ ಕಸ ವಿಲೇವಾರಿ ಘಟಕ ಇಲ್ಲ. ಕಸ ವಿಲೇವಾರಿ ಘಟಕದೇ ನಮಗೆ ಮೇಯ್ನ್, ಅದೊಂದು ದೊಡ್ಡ ರೀಸನ್. ಎಲ್ಲ ನಿಮ್ಮ ಕೊಡಗಿನಲ್ಲಿ, ನಮ್ಮ ಕೊಡಗಿನಲ್ಲಿ ಎಲ್ಲಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಕಸ ವಿಲೇವಾರಿ ಘಟಕ ಇದೆ, ನಮ್ಮ ಕಾಕಡಪರಂಬು ವ್ಯಾಪ್ತಿಗೆ ಕಸ ವಿಲೇವಾರಿ ಘಟಕ ಇದುವರೆಗೆ ಆಗಿಲ್ಲ. ಹಾಗಾಗಿ ನಾವು ಶಾಸಕರ ಜೊತೆ ಇದನ್ನ ಹೇಳಿದ್ದೀವಿ, ಅವರೇನೋ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ನೀವು ಮಾಧ್ಯಮದವರು ಇದನ್ನು ಸ್ವಲ್ಪ ಸೀರಿಯಸ್ ಆಗಿ ಒಂದು ಇಂಟ್ರೆಸ್ಟ್ ತಗೊಂಡು ಇದನ್ನು ಶಾಸಕರಿಗೆ ಹೇಳಿ ನಮಗೆ ಒಂದು ಮೊದಲಿಗೆ ಒಂದು ಕಸ ವಿಲೇವಾರಿ ಘಟಕದ ಒಂದು ವ್ಯವಸ್ಥೆ ಇಲ್ಲಿ ಆಗಬೇಕು ಕಾಕಡಪರಂಬು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ. ಆಗ ಅರ್ಧದಷ್ಟು ಕಸ ಅಲ್ಲಿ ಹಾಕುವಂಥ ವ್ಯವಸ್ಥೆ ಆಯ್ತದೆ. ಇದು ಏನಾಯ್ತದೆ ಅಂದರೆ, ರಸ್ತೆ ಯಾರು ಯಾರು ಹಾಕೋದು ಅಂತ ನಾವು ಹೇಳ್ತಲ್ಲ, ರಸ್ತೆ ಬದಿಲಿ ಕಸ ಬಿಸಾಡಿ ಹೋಗೋ ಅಂತ ವ್ಯವಸ್ಥೆ ಆಗಿದೆ. ಅದಕ್ಕಾಗಿ ಈ ಪರಿಸ್ಥಿತಿ ಇವತ್ತು ಇಲ್ಲಿ ನಿರ್ಮಾಣ ಆಗಿದೆ. ಜಾಗ ನೀರು ಹೋಗಲಿಕ್ಕೆ ಜಾಗ ಇಲ್ಲ. ಮತ್ತು ಇವರಿಗೊಂದು ನೋಟಿಸ್ ಹಾಕುವಂಥ, ನೋಟಿಸ್ ಮಾಡುವಂಥ ವ್ಯವಸ್ಥೆ PWD ಅವರಿಂದ ಆಗಬೇಕು. ಯಾಕೆಂದರೆ ಅವರು ಬೇಲಿ ಕಡಿತಾ ಇಲ್ಲ, ಇರೋದನ್ನ ನೇರವಾಗಿ ಹೇಳಬೇಕಾಯ್ತದೆ. ಬೇಲಿ ಕಡಿತಾ ಇಲ್ಲ, ಮತ್ತು ಆ ಬೇಲಿನ ಕಡ್ದ ಬೇಲಿನ ಚರಂಡಿಗೆ ಹಾಕ್ತಾ ಇದೆ. ಹಾಗಾಗಿ ನೀರು ಇಲ್ಲಿ
ಒಟ್ನಲ್ಲಿ ನಿರ್ಲಕ್ಷ್ಯ ವಹಿಸಿದ್ದ ಅಧಿಕಾರಿಗಳನ್ನು ಎಚ್ಚರಗೊಳಿಸುವಲ್ಲಿ ಚಿತ್ತಾರದ ವರದಿಯೊಂದು ಸಫಲವಾಗಿದೆ. ವಾಹಿನಿಯ ಸಾಮಾಜಿಕ ಕಳಕಳಿಗೆ ಸಾರ್ವಜನಿಕರು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭ ಗ್ರಾಮ ಪಂಚಾಯಿತಿ ಸದಸ್ಯರಾದ ಸುಗುಣ, ಮಾಜಿ ಸದಸ್ಯ ಹಾಗೂ ಮೊಯ್ದೀನ್ ಮಸೀದಿಯ ಅಧ್ಯಕ್ಷ ಕುನ್ನಿ ಅಬ್ದುಲ್ಲಾ ಮತ್ತಿತರರು ಇದ್ದರು.